ಸ್ನೇಹಿತರೆ, ಬೇಸಿಗೆಯ ಕಾಲದಲ್ಲಿ ಅಥವಾ ಯಾವುದೇ ರಜೆಯ ಕಾಲದಲ್ಲಿ ನಮ್ಮ ಮಕ್ಕಳು ಮತ್ತು ನಮ್ಮ ಕುಟುಂಬದ ಪರಿವಾರದವರನ್ನು ಇಲ್ಲಿಗೆ ಕರೆದುಕೊಂಡು ಬಂದರೆ ಒಂದು ನೆಮ್ಮದಿಯ ಜಾಗ ಅಂತ ಹೇಳ್ಬೋದು. ನ್ಯಾಚುರಲ್ ಆಗಿ ಇಲ್ಲಿ ವಿಶ್ರಾಂತಿಯನ್ನು ಪಡೆದು ಮನಸ್ಸಿಗೆ ಸಮಾಧಾನವನ್ನು ತೆಗೆದುಕೊಂಡು ಹೋಗಬಹುದು. ತುಂಬಾ ಅದ್ಭುತವಾದ ಜಾಗ ಅಂತ ಹೇಳ್ತೀನಿ. ಯಾಕಂತೇಳಿದರೆ ಇಲ್ಲಿ ಬೆಳೆಯುವಂಥ ಪ್ರತಿಯೊಂದು ವಸ್ತುಗಳು ಕೂಡ, ಇಲ್ಲಿ ಬೆಳೆದಿರುವಂಥ ಪ್ರತಿಯೊಂದು ಗಿಡಗಳು, ಮರಗಳು ಪ್ರತಿಯೊಂದು ಕಂಪ್ಲೀಟಾಗಿ ಆರ್ಗಾನಿಕ್ ಆಗಿ ಬೆಳೆದಿದೆ, ನ್ಯಾಚುರಲ್ ಆಗಿದೆ. ನೋಡ್ಬೋದು ಮರಗಳು ಯಾವ ರೀತಿ ಇದೆ. ಯಾವುದೇ ರೀತಿಯ ಗೊಬ್ಬರ ಹಾಕದೆ, ಯಾವುದೇ ರೀತಿಯ ಕೀಟನಾಶಕವನ್ನು ಹೊಡೆಯದೆ ಇಲ್ಲಿ ತರಕಾರಿ ಬೆಳೀತಾರೆ, ಪ್ಲಸ್ ಗಿಡಗಳನ್ನು ಬೆಳೀತಾರೆ, ನ್ಯಾಚುರಲ್ ಆಗಿ ಬೆಳೀತಾರೆ. ಯಾವ ಹಾನಿಕಾರಕವೂ ಇಲ್ಲದೆ ಜೀವನವನ್ನು ಮಾಡ್ಬೋದು. ಒಂದು ಒಳ್ಳೆಯ ಜೀವನವನ್ನು, ಆರೋಗ್ಯಕರವಾದ ಜೀವನವನ್ನು, ಯಾವುದೇ ಕಾಯಿಲೆಗಳಿಲ್ಲದೆ ಜೀವನ ಮಾಡಬಹುದು ನಾವು ನಮ್ಮ ಜೀವನದಲ್ಲಿ ಅಂತ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿಯ ಅಡುಗೆ ಮಾಡುವಂಥ ಒಂದು ಜಾಗ, ಇಲ್ಲಿ ಕೂಡ ನ್ಯಾಚುರಲ್ ಆಗಿ ಇಲ್ಲಿ ಬೆಳೆದಿರುವ ಅರಶಿನ, ಇಲ್ಲಿ ಬೆಳೆದಿರುವಂಥ ಟೊಮ್ಯಾಟೊ, ಇಲ್ಲಿ ಬೆಳೆದಿರುವಂಥ ಈರುಳ್ಳಿ, ಇಲ್ಲಿ ಬೆಳೆದಿರುವಂಥ ಎಲ್ಲ ತರಕಾರಿಗಳನ್ನು ಉಪಯೋಗಿಸಿ ನ್ಯಾಚುರಲ್ ಆಗಿ ಫುಡ್ಡನ್ನು ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದೊಂದು ಬದನೆಕಾಯಿ ಗಿಡ. ಇದನ್ನು ನ್ಯಾಚುರಲ್ ಆಗಿ ಗಿರ್ತಳಿಯ ಗೊಬ್ಬರ, ಗಿರ್ತಳಿಯ ಸೆಗಣಿ ಮತ್ತು ಗಂಜಲದಿಂದ ಯಾವುದೇ ರೀತಿಯ ಕೀಟನಾಶಕ ಮತ್ತು ಕಳೆನಾಶಕವನ್ನು ಹೊಡೆಯದೆ ಮಾಡಿರುವಂತಹ ಒಂದು ಬದನೆಕಾಯಿ ಗಿಡ. ಕಂಪ್ಲೀಟಾಗಿ ಯಾವುದೇ ರೀತಿಯ ಒಂದು ಹೊರಗಡೆಯ ಗೊಬ್ಬರವನ್ನು ಬಳಸದೆ ಗಿರ್ತಳಿಯ ಸೆಗಣಿ ಮತ್ತು ಗಿರ್ತಳಿಯ ಗಂಜಲ ಇದರಿಂದಲೇ ಗೊಬ್ಬರ ಮಾಡಿರುವಂಥದ್ದು. ಇದಕ್ಕೆ ನೀರಾವರಿ ಕೂಡ ಹರಿಯುವ ನೀರನ್ನೇ ಉಪಯೋಗಿಸಿರುವಂಥದ್ದು. ಇಲ್ಲಿ ನೋಡಬಹುದು ಇವರ ಮಣ್ಣು ಕೂಡ ಎಷ್ಟು ಫಲವತ್ತತೆಯಾಗಿದೆ ಅಂತ, ತುಂಬಾ ಚೆನ್ನಾಗಿ ಫಲವತ್ತತೆಯಾಗಿರುವಂಥದ್ದು. ಇಲ್ಲಿ ಇದನ್ನು ಬೆಳಿ ಬೆಳೀತಾರೆ. ಇದನ್ನು ಯಾವುದೇ ಕಾರಣಕ್ಕೂ ಇದರಲ್ಲಿ ಬೆಳೆಯುವ ಬೆಳೆಯನ್ನು ಹೊರಗಡೆ ಮಾರುಕಟ್ಟೆಗೆ ಕೊಡುವುದಿಲ್ಲ. ಈ ಪ್ಯಾರಮಿಡ್ಡಲ್ಲಿ ಯಾರು ಬರ್ತಾರೆ ಪ್ಯಾರಮಿಡ್ಡಿಗೆ, ಅವರಿಗೆ ಒಂದು ಆರೋಗ್ಯಕರವಾದ ಒಂದು ಊಟವನ್ನು ಕೊಡಬೇಕು, ತಿಂಡಿಯನ್ನು ಕೊಡಬೇಕು. ಅದಕ್ಕೋಸ್ಕರ ಇಲ್ಲಿಯೇ ಅವರು ಇಲ್ಲಿಯ ಗಿರ್ತಳಿಗಳ ಒಂದು ಗೊಬ್ಬರವನ್ನು ಮಾಡಿ, ಗಿರ್ತಳಿಗಳಿಂದ ತಯಾರಾಗುವಂಥ ಗೊಬ್ಬರವನ್ನು ಮಾಡಿ ಅದನ್ನು ಇಲ್ಲಿಯ ಕೃಷಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ನ್ಯಾಚುರಲ್ ಆಗಿ ಆಗುವಂಥದ್ದು. ಇಲ್ಲಿ ನೋಡ್ಬೋದು, ತುಂಬ ಮಂದಿ ರೈತ ಬಾಂಧವರು ಹೇಳ್ತಾರೆ, ನಾವು ಪೆಸ್ಟಿಸೈಡ್ ಹೊಡೆದಿಲ್ಲ ಅಂದರೆ, ಕೀಟನಾಶಕ ಹೊಡೆದಿಲ್ಲ ಅಂತ ಹೇಳಿದರೆ ಬೆಳೆ ಬರಲ್ಲ ಅಂತ ಹೇಳಿ. ಇಲ್ಲಿ ಬೆಂಗಳೂರಿನಲ್ಲೇ ಸಿಟಿಯ ಹತ್ತಿರನೇ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರಕ್ಕೆ ಬಂದರೆ ನೀವು ಜೆ ಪಿ ನಗರ ಅಥವಾ ಕೋರಮಂಗಲ ಅಥವಾ ಎಲ್ಲ ಕಡೆಯಿಂದ ಸಿಟಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಹೊರಗಡೆ ಬಂದರೆ ಇಲ್ಲಿ ನೋಡ್ಬೋದು ನೀವು ನ್ಯಾಚುರಾಗಿ ಬೆ ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು. ಈ ಒಂದು ಮೆಣಸಿನಕಾಯಿ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ನ್ಯಾಚುರಲ್ ಆಗಿದೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅವರು ಪೆಸ್ಟಿಸೈಡನ್ನು ಹೊಡೆಯಲ್ಲ, ಕೀಟನಾಶಕವನ್ನು ಹೊಡೆಯಲ್ಲ. ಕಂಪ್ಲೀಟಾಗಿ ಇಲ್ಲಿ ಯಾವುದೇ ರೀತಿಯ ಮೆಷಿನರಿ ಸಮೇತ ಉಪಯೋಗಿಸುವುದಿಲ್ಲ. ನ್ಯಾಚುರಲ್ ಆಗಿ ಮೊದಲಿನ ಪದ್ಧತಿಯಲ್ಲಿ ಹೇಗೆ ಬೆಳೀತಾ ಇದ್ರು, ಪುರ ಹಿಂದೆ ಯಾವ ರೀತಿ ಬೆಳೀತಾ ಇದ್ರು ಅದೇ ರೀತಿ ಬೆಳೀತಾ ಇದ್ದಾರೆ. ಈ ಒಂದು ಮೆಣಸಿನಕಾಯಿನ ಗಿಡಗಳನ್ನು ನೋಡ್ಬೋದು, ಚಿಲ್ಲಿ ಗಿಡಗಳನ್ನು ಹೇಗಿದೆ ಅಂತ ಹೇಳಿ ತುಂಬ ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು. ಬೆಂಡೆಕಾಯಿ ಬೆಳೆದಿದ್ದಾರೆ. ಯಾವುದೇ ರೀತಿಯ ಕೀಟ ಅಟ್ಯಾಕ್ ಆದರೂ ಕೂಡ ಅದು ಮತ್ತೆ ನ್ಯಾಚುರಲ್ ಆಗಿ ಮತ್ತೆ ವಾಪಸ್ಸು ಅದೇ ರೀತಿ ಆಗುತ್ತೆ ಅಂತ ಹೇಳಿ. ಪಪಾಯ, ಬಾಳೆಕಾಯಿ, ಬಾಳೆಹಣ್ಣಿನ ಗಿಡ, ಲಿಂಬೆಹಣ್ಣು, ಲಿಂಬೆ ಲಿಂಬೆ ಗಿಡ ಇದು ನೋಡ್ಬೋದು. ಬಿಟರ್ ಗಾರ್ಡ್, ಕಂಚಲಕಾಯಿ, ಹಾಗಲಕಾಯಿ ಇದನ್ನು ಕೂಡ ಅದೇ ರೀತಿ. ಬದನೆ ಗಿಡ ಇಲ್ಲಿ ಕೂಡ ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು.
ನೋಡ್ಬೋದು ನೀವು ಯಾವ ರೀತಿ ಒಂದು ಬದನೆ ಗಿಡವನ್ನು ಮಾಡಿದ್ದಾರೆ ಅಂತ. ಕಂಪ್ಲೀಟಾಗಿ ಈ ಗಿರ್ತಳಿಯ ಒಂದು ಗೊಬ್ಬರದಿಂದಲೇ ಇದನ್ನು ಮಾಡುವಂಥದ್ದು. ನಾನು ಮೊದಲ ವಿಡಿಯೋದಲ್ಲೂ ಕೂಡ ಇದನ್ನು ತೋರಿಸಿಕೊಟ್ಟಿದ್ದೆ ನಿಮಗೆ ಯಾವ ರೀತಿ ಇಲ್ಲಿ ಬೆಳೀತಾರೆ ಅಂತ ಹೇಳಿ. ಗೋಶಾಲೆಗೆ ಕೂಡ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ಗೋಶಾಲೆಯಲ್ಲಿ ಯಾವ ರೀತಿ ಆ ಗೋವುಗಳಿದ್ದಾವೆ ಮತ್ತು ಆ ಗೋವುಗಳನ್ನು ಕೂಡ ಇವರು ಗಿರ್ ತಳಿಯ ಗೋವುಗಳಿದು, ಅದರದ್ದೇ ಹಾಲನ್ನು ಇಲ್ಲಿ ಬಂದವರಿಗೆ ಕಾಫಿ ಮಾಡುವುದಾಗಲಿ ಟೀ ಮಾಡುವುದಾಗಲಿ ಮಾಡಿಸಿಕೊಡ್ತಾರೆ ಆ ಹಾಲಿಂದ. ಅದೇ ರೀತಿ ಆರೋಗ್ಯಕರವಾಗಿ ಇಲ್ಲಿ ಒಂದು ವಾರ ನೀವೆಲ್ಲಾದರೂ ಬಂದು ತಂಗಿದರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕ್ಷಣವನ್ನು ಇಲ್ಲಿ ಕಳೀತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇದು ನಂದನವನ ಗೋಶಾಲ. ಈ ಒಂದು ಪತ್ರಿಜಿಯವರ ಪ್ಯಾರಾಮಿಡ್ನ ಗೋಶಾಲ. ಇಲ್ಲಿಂದ ಗೋವುಗಳು ಹೊರಗಡೆ ಮೇಯ್ಲಿಕ್ಕೆ ಕೂಡ ಅದನ್ನು ಕರೆದುಕೊಂಡು ಹೋಗ್ತಾರೆ. ನ್ಯಾಚುರಲ್ ಆಗಿ ಬೆಳೆದಂಥ ಹುಲ್ಲುಗಳನ್ನು ಅವು ತಿನ್ನುತ್ತವೆ. ಈ ಗುಡ್ಡ ಕಾಡು ಪ್ರದೇಶದಲ್ಲಿ ಈ ಒಂದು ಪ್ಯಾರಾಮಿಡನ್ನು ಮಾಡಿ ಅದನ್ನು ಜನತೆಗೆ, ಲೋಕಕ್ಕೆ ಅರ್ಪಣೆ ಮಾಡಿದಂತಹ ಪತ್ರಿಜಿಯವರಿಗೆ ನಾನು ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇಲ್ಲಿ ನೋಡಬಹುದು ನೀವು ಈ ಒಂದು ಗಿರ್ ತಳಿಗಳ ಸೆಗಣಿ ಗೊಬ್ಬರ. ಇಲ್ಲಿ ನೋಡಿ, ಆ ಒಂದು ಗಂಜಲ ಏನಿದೆ ಈ ಒಂದು ಜಾಗದಿಂದ ಇಲ್ಲಿ ಬರುತ್ತೆ. ಆಮೇಲೆ ಅದು ಇಲ್ಲಿ ಹರಿದುಕೊಂಡು ಹೋಗಿ ಎಲ್ಲ ಗಿಡಗಳಿಗೆ ಇದನ್ನು ಕನೆಕ್ಷನ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ಇದು ಗಿರಿತಳಿಯ ಸೆಗಣಿ. ಇಲ್ಲಿ ನೋಡ್ಬೋದು ಟೊಮೆಟೊ ಗಿಡಗಳು ಹೇಗಿದೆ ನೋಡಿ, ನ್ಯಾಚುರಲ್ ಆಗಿ ಒಂದು ಟೊಮೆಟೊ. ಈ ಒಂದು ಟೈಮ್ ಟೊಮೆಟೊವನ್ನು ನೋಡಬೇಕಾದ್ರೆ ಎಷ್ಟು ಖುಷಿಯಾಗುತ್ತೆ. ಇದನ್ನು ಆರೋಗ್ಯಕರವಾಗಿ ನಾವು ಸೇವಿಸಿದರೆ ಎಷ್ಟು ಚೆನ್ನಾಗಿರುತ್ತೆ. ತುಂಬ ಮಂದಿ ರೈತರುಗಳಿಗೆ ಪ್ರಶ್ನೆ ಕಾಡೋದೇ, ಟೊಮೆಟೊ ಬೆಳೀಲಿಕ್ಕಾಗುತ್ತಾ, ಪೆಸ್ಟಿಸೈಡ್ ಇಲ್ಲದೆ, ಕೀಟನಾಶಕ ಇಲ್ಲದೆ ಬೆಳೀಲಿಕ್ಕಾಗುತ್ತಾ ಅಂತ. ಇದನ್ನು ನೋಡಬೇಕಾದ್ರೆ ನಮ್ಗೆ ಎಷ್ಟು ಖುಷಿಯಾಗುತ್ತೆ. ಒಂದು ಗಿಡದಲ್ಲಿ ಯಾವುದೇ ರೀತಿಯ ಪೆಸ್ಟಿಸೈಡ್, ಕೀಟನಾಶಕ ಹೊಡೆಯದೆ ಎಷ್ಟು ಚೆನ್ನಾಗಿ ಟೊಮೆಟೊ ಬೆಳೀತಾ ಇದೆ, ಎಷ್ಟು ಚೆನ್ನಾಗಿ ಒಂದು ಮೊದಲಿನ ಕಾಲದಲ್ಲಿ ನಮ್ಮ ತಾತಂದಿರು ನಮ್ಮ ಹಿಂದಿನ ಪೀಳಿಗೆ ಯಾವ ರೀತಿ ಬೆಳೀತಾ ಇದ್ದರು ಅದೇ ರೀತಿಯಾಗಿ ಟೊಮೆಟೊ ಗಿಡಗಳನ್ನ ಬೆಳೆದು, ತರಕಾರಿ ಗಿಡಗಳನ್ನ ಬೆಳೆದು, ಭತ್ತವನ್ನು ಬೆಳೆದು ಈ ರೀತಿಯ ಎಲ್ಲ ಬೆಳೆಗಳನ್ನು ಬೆಳೆಯಬಹುದು ಅಂತ ಹೇಳಿ ತೋರಿಸಿಕೊಟ್ಟ ಈ ಪತ್ರಿಜಿಯವರ ಸಂಸ್ಥೆಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಮಸ್ತೆ ಸ್ನೇಹಿತರೆ.
ಬೆಳಗಿನ ಜಾವ ಆಗಿದ್ದರಿಂದ ನಮಗೆ ಇದರ ಒಳಗಡೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಈ ಒಂದು ಗಿರ್ತಳಿಯ ದನ ಇಲ್ಲಿ ಕಾಣಿಸ್ತಾ ಇದೆ, ಅವರು ಬೀಗ ಹಾಕಿದ್ದಾರೆ, ಅದರಿಂದಾಗಿ ಒಳಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಈ ಒಂದು ಗಿರ್ತಳಿ ದನ, ಒಂದು ದನವನ್ನು ನಿಮಗೆ ತೋರಿಸ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು ನೀವು ಈ ದನಗಳು. ಇದು ಗೋಶಾಲೆ ಒಳಗಡೆ ಇರುವಂಥದ್ದು. ಮತ್ತು ಈ ಕಡೆ ಹುಲ್ಲೆಲ್ಲ ಹಾಕಿ ಅವರಿಗೆ ಮೇಯ್ಲಿಕ್ಕೆ ಹಾಕ್ತಾರೆ. ಇದು ಗಿರ್ತಳಿಯ ದನಗಳು. ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಗೋಶಾಲೆಯನ್ನು ತೋರಿಸ್ತೀನಿ.